ಮನೆ ಯಾಕೆ ಪ್ರಯೋಗಶಾಲೆ ಆಗಬಾರ್ದು, ಯಾಕೆ ಮನೆಯೊಳಗೆ ಯಾಕೆ ವಿಜ್ಞಾನ ಇರಬಾರ್ದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾನು 9ನೇ ಕ್ಲಾಸ್ ಓದ್ತಾ ಇದ್ದೆ. ಆ ಸಮಯದಲ್ಲಿ ನಾವೇನು ಮಾಡ್ತಿದ್ದೋ ಅಂದರೆ, ನಾನು ನಮ್ಮ ಸಂಬಂಧಿ ಒಬ್ಬ ಗಂಗಾಧರ್ ಅಂತ ಇದ್ದ, ಇಬ್ಬರು ಸೇರ್ಸ್ಕೊಂಡು ಅಷ್ಟೊತ್ತಿಗೆ ನಾವು ಗುಡಿಸಲು ತೆಗೆದು ಗರಿ ತೆಗೆದು ಹೆಂಚಾಕಿದ್ದು, ಸ್ವಲ್ಪ ಪ್ರಮೋಷನ್ ಕೊಟ್ಟಿದ್ದು. ನಮ್ಮ ತಂದೆ ಆಗ ಮಿಡ್ಲ್ ಸ್ಕೂಲಲ್ಲೆಲ್ಲ ಗುಡಿಸ್ಲಲ್ಲಿ ಓದ್ದು, ಹೈಸ್ಕೂಲಿಗೆ ಬರೋ ಹಾಗೆ ಒಂದು ಹೆಂಚು ಹಾಕಿದ್ರು ಅಷ್ಟೇ. ಗೋಡೆ ಅದೇ ಗೋಡೆ, ಅದೇ ಗೋಡೆ ಮೇಲೆ ಗುಡಿಸಲು ಗರಿ ಎಲ್ಲ ಕಿತ್ತಾಕಿ ಹೆಂಚು ಹಾಕಿದ್ರು. ಹೆಂಚಿನ ಮಧ್ಯೆ ಒಂದು ಗಾಜಿನ ಹೆಂಚು ಹಾಕಿದ್ರು. ನಿಮಗೆ ಗೊತ್ತೋ ಇಲ್ಲವೋ, ಇತ್ತೀಚೆಗೆ ಗೊತ್ತಿಲ್ಲ ಅವೆಲ್ಲ. ಆ ಗಾಜಿನ ಹೆಂಚೊಳಗಿಂದ ಸೂರ್ಯನ ಬಿಸಿಲು ಬರ್ತಾಯಿತ್ತು. ನಾವೇನು ಮಾಡ್ದೋ, ನಾನು ನಮ್ಮ ಗಂಗಾಧರ ಸೇರಿಕೊಂಡು ಆ ಗಾಜಿನ ಪ್ರತಿಫಲನ ಬರೋ ಕಡೆ ಕರೆಕ್ಟಾಗಿ ಒಂದು ಕನ್ನಡಿ ಹಿಡಿದು ಬಿಡ್ತಿದ್ದೋ. ಕನ್ನಡಿ ಹಿಡಿದು ನಾವು ಒಂದು ಆ ಪ್ರತಿಫಲನ ಅದನ್ನು ಈ ಕಡೆ ಒಂದು ಯಾವ್ದಾದ್ರು ಗೋಡೆ ಮೇಲೆ, ಬಿಳಿ ಗೋಡೆ ಮೇಲೆ ಬಿಡ್ತಾಯಿತ್ತು. ಅದು ಇಷ್ಟಗಳ ದೊಡ್ಡದಾಗಿ ಬರ್ತಾಯಿತ್ತು ಫ್ರೇಮ್ ಥರ. ಅದಕ್ಕೆ ಏನು ಮಾಡ್ತಿದ್ದೋ, ಒಂದು ರಟ್ಟಿನೊಳಗೆ ಮಧ್ಯೆ 4 ಚೌಕಾಕಾರವಾಗಿ ಕತ್ರಿ ಥರ ಕತ್ರಿ ತಗೊಂಡು ಕಟ್ ಮಾಡಿ ಒಂದು ಬೂತ್ ಕನ್ನಡಿ ತಗೊಂಡು ಸಿಗಿಸ್ತಿದ್ದೋ. ಅದಕ್ಕೆ ಸಿಗಿಸಿ ಈ ಪ್ರತಿಫಲನ ಬೆಳಕನ್ನು ಅದ್ರ ಮುಖಾಂತರ ಹೋದರೆ ಅದು ಗೋಡೆ ಮೇಲೆ ದೊಡ್ಡದಾಗಿ ಬೀಳ್ತಾಯಿತ್ತು. ಈ ಟೆಂಟಲ್ಲಿ ನೋಡ್ತೀವಲ್ಲ ನಾವು, ಆ ಥರ ಬೀಳ್ತಾಯಿತ್ತು. ಆಮೇಲೆ ಏನು ಮಾಡ್ತಿದ್ದೋ ನಾವು, ಅಲ್ಲೇ ತಿಪ್ಪೆಗುಂಡಿಲಿ ಅಲ್ಲಿ ಇಲ್ಲಿ ಬಿದ್ದಿರ್ತಿದ್ವಲ್ಲ, ಆಗ ರೀಲ್ ಬರ್ತಾಯಿತ್ತು. ಆ ರೀಲಿನ ತುಂಡುಗಳು ಸಿಗ್ತಾಯಿತ್ತು ಆವಾಗ. ಈಗ ಸಿಕ್ಕಲ್ಲ ಬಿಡಿ, ಈಗ ರೀಲ್ಗಳೇ ಇಲ್ಲ. ಆಗ ಆ ರೀಲ್ಗಳನ್ನ ತಂದು ಹಿಡಿದ್ರೆ ಆ ಉಲ್ಟಾ ಬರೋದು.
ಈಗ ಈ ಥರ ಉಲ್ಟಾ ಹಿಡಿದ್ರೆ ಅಲ್ಲಿ ಸೀದಾ ಬರೋದು, ಇಲ್ಲಿ ಸೀದಾ ಹಿಡಿದ್ರೆ ಉಲ್ಟಾ ಪಲ್ಟಾ ಬರೋದು. ನಾವೇನು ಮಾಡೋದು, ಅದನ್ನೆಲ್ಲ ಇಟ್ಕೊಂಡು ಬೆಳಕು ಜೋರಾಗಿ ಮಾಡ್ಕೊಂಡು ಎಲ್ಲರನ್ನೂ ಕರೆದು ನಾವು ಪಿಕ್ಚರ್ ತೋರಿಸ್ತೀವಿ ಬನ್ನಿ ಅಂತ ಸುತ್ತಮುತ್ತ ಹುಡುಗರೆಲ್ಲ ಫ್ರೆಂಡ್ ಮಾಡ್ಕೊಂಬಿಟ್ಟು ಒಂದು 15-20 ಜನ, ನಮ್ಮನೆ ಯಾರೂ ಇರ್ತಿರ್ಲಿಲ್ವಲ್ಲ, ಒಂದು 15-20 ಜನ ಕೂತ್ಕೊಳ್ತಾಯಿದ್ರು. ಅವ್ರಿಗೆಲ್ಲ ಈ ರೀಲ್ ತೋರಿಸೋದು, ರಾಜ್ಕುಮಾರು, MGR, Shivaji ಗಣೇಶನ್ನು, ಈ ಥರ ಎಲ್ಲ ಫೋಟೋಗಳು ತೋರಿಸೋದು. ಏನು ಅವರೆಲ್ಲ ಖುಷಿ, ಏ ರಾಜ್ಕುಮಾರ್ ಮನೇಲಿ ರಾಜ್ಕುಮಾರ್ ಬರ್ತಾನೆ, MGR ಬರ್ತಾನೆ, ಶಿವಾಜಿ ಗಣೇಶನ್ ಬರ್ತಾನೆ ಅಂತ ಏನು ಎಲ್ಲರಿಗೂ ತೋರಿಸಿ ತೋರಿಸಿ ಮಾಡ್ತಿದ್ದೋ. ಅದೇ ಕೆಲಸ ನಮ್ಮದು. ಹೋಗೋದು, ಅಲ್ಲಿ ಬೀದಿ ಹುಡ್ಕೊಂಬರೋದು, ಟೆಂಟ್ ಕೆಳಗಡೆ ಬಿದ್ದಿರೋ ರೀಲ್ಗಳನ್ನ ಎತ್ಕೊಂಬರೋದು, ಮನೆ ಮುಂದೆ ತೋರಿಸೋದು. ಹೀಗಾಗಿ ಏನು ಮಾಡೋದು, ನಾವು ಮನೆಯಲ್ಲಿ ಎಲ್ಲರಿಗೂ ಫೇಮಸ್ ಆಗ್ಬಿಟ್ಟಿದ್ದೋ ಸುತ್ತಮುತ್ತ ಬೀದಿನಲ್ಲಿ. ಹೀಗೆ ಏನು ಮಾಡಿದ್ರು, ಯಾರೋ ಮನೇಲಿ ಹೇಳ್ಬಿಟ್ಟವ್ರೆ ಏನಂತ, ಏ ನಿಮ್ಮ ಹುಡುಗ ನೀವು ಇಲ್ದಿರೋ ಟೈಮಲ್ಲಿ ಎಲ್ಲ ಮಕ್ಕಳನ್ನ ಗುಡ್ಡೆ ಹಾಕ್ಕೊಂಡು ಏನೋ ಮಾಡ್ತಾರೆ ನೋಡಿ. ಅವನ ಅಪ್ಪ ಒಂದು ದಿವಸ ಬಂದರು ಮಧ್ಯಾಹ್ನ, ಹುಡುಗರೆಲ್ಲ ತುಂಬಿದ್ರು, ಏನು ಮಾಡ್ತೀರ ಅಂತ, ಸುಮ್ಮನೆ ಪಿಕ್ಚರ್ ಬಿಡ್ತಾಯಿದ್ದು ಅಂತ. ಅವ್ರು ಬೈದಾರೆ, ಹೊಡೆದು ಓಡಿಸಿ ಹೋರಿ ನೀವು ಬುದ್ಧಿ ಇಲ್ಲ ಅಂತ ಹೇಳಿ ಅವತ್ತಿಂದ ನಿಮ್ಮ ಮಾತು ಬಂದ್ರಾಯ್ತು ಹುಷಾರು ಅಂತ ಗಲಾಟೆ ಮಾಡಿ ಹೋದರು ಅಂದರೆ ನೀವು ಇದೇ ಕೆಲಸ ಆಗೋಯ್ತು, ಇದೇ ಓದಲ್ಲ ಮಾಡಲ್ಲ, ಸುಮ್ಮನೆ ಇದೇ ಆಗೋಯ್ತು ನಿಮ್ಮದು ಅವಸ್ಥೆಗಳು ಅಂದ್ಕೊಂಡು ಬೈಕೊಂಡು ಇನ್ನೊಂದ್ಸಲ ಹಂಗೆ ಮಾಡ್ರಿ ಹೇಳಿ ಬೈದು ಎಲ್ಲರೂ ಓಡಿಸಿದ್ರು. ಅಲ್ಲಿಗೆ ಅವತ್ತಿಂದ ನಮಗೆ ಫಿಲಮ್ ಕತೆ ಮುಗಿದೋದಂಗಾಯಿತು. ಏನು ಮಾಡೋದು, ಸರಿ ಅದು ಮುಗೀತು, ನಾವು ಸುಮ್ಮನೆ ಅದು ಇನ್ಯಾಕೆ ಬೇಡ ಬಿಡು ಅಂದ್ಬಿಟ್ಟು. ಆಗ ಇನ್ನೊಂದು ನಿಮಗೆ ಈಗ ಅನುಭವ ಇದೆಯೋ ಗೊತ್ತಿಲ್ಲ, ಆಗಿನ ಕಾಲದಲ್ಲಿ ಸೈಕಲ್ ಸರ್ಕಸ್ಸು ಅಂತ ಬರೋದು. ಸೈಕಲ್ ಸರ್ಕಸ್ಸು ಅಂದರೆ ಎಲ್ಲ ಒಂದು ಕಡೆ ಜಾಗದಲ್ಲಿ ಹುಡ್ಕೋರು, ಅಲ್ಲಿ ಸುತ್ತಲೂ ಒಂದು ಗೆರೆ ಹಾಕ್ಬಿಡೋರು, ರೌಂಡ್ ಆಗ್ತಾ ಇರೋರು. ಏನಪ್ಪ ಆಗಿನ ಕೆಲಸ ಅಂದರೆ, ಒಂದು ದಿನದಿಂದ 8 ದಿನಗಳ ಕಾಲ ಸೈಕಲ್ ಮೇಲೆ ರೌಂಡ್ ಹಾಕೋದು. ಅವು ಅಲ್ಲೇ ಊಟ, ಅಲ್ಲೇ ತಿಂಡಿ, ಅಲ್ಲೇ ನಿದ್ದೆ, ಎಲ್ಲ ಅದ್ರ ಮೇಲೆ. ನಮಗೂ ಆಶ್ಚರ್ಯ ಒಂಥರ. ಅವಾಗೆಲ್ಲ ಹುಡುಗರು ಏನೋ ಒಂಥರ ಕುತೂಹಲ, ಇವರು ಈಗ ಊಟ ಮಾಡ್ತಾರೆ, ಹೆಂಗೋ ತಿಂತಾರೆ, ಕುಡಿತಾರೆ, ಆದರೆ ಟಾಯ್ಲೆಟ್ಗೆ ಎಲ್ಲಿ ಹೋಗ್ತಾರೆ? ನಮಗೆಲ್ಲ ಒಂದು 3-4 ಜನ ಹುಡುಗರು ರಾತ್ರಿ 12 ಗಂಟೆಯಲ್ಲಿ ಕಾಯ್ಕೊಂಡು ಕೂತಿದ್ದು, ನೋಡೋಣ ಏನು ಮಾಡ್ತಾರೆ ಅಂತ. ಅವ್ರೇನು ಮಾಡಿದ್ರು, ಆ ವೀಲ್ನ ಮುಂದಕ್ಕೆ ಹಾಕ್ಕೊಂಡು ಅಡ್ಡಡ್ಡ ಹಾಕ್ಬಿಟ್ಟು ಆ ಸೀಟ್ ಮೇಲೆ ಹಾಕ್ಕೊಂಡು ಮಲ್ಕೊಂಡವ್ರು ಅದ್ರ ಮೇಲೆ ಸೈಕಲ್ ಮೇಲೆ. ಓ ಇವ್ರು ಹಿಂಗೆ ಏನೋ ಮಾಡ್ತಾರಪ್ಪ ಬಿಡು ಅಂದ್ಬಿಟ್ಟು ಅಲ್ಲಿಗೆ ಅವತ್ತು ಟೆಸ್ಟ್ ಮಾಡೋದು ಬಿಟ್ಬಿಡು. ಅವತ್ತಿಂದ ಹೆಂಗೋ ಮಾಡ್ಕೊಂಡು ಹೋಗಲಿ ಅವರು ಅಂತ. ಆಮೇಲೆ ಅದೇ ಥರ ಅವಾಗಿನ ಇದರಲ್ಲಿ ದಿನಾ ರೌಂಡ್ ಹಾಕೋರು, ರಾತ್ರಿ ಹೊತ್ತೆಲ್ಲ ಒಂದು ತಟ್ಟೆ ಇಟ್ಕೊಂಡು ಸುತ್ತಲೂ ರೌಂಡ್ ಹಾಕೋರು. ಕಾಸು ಒಂದು ದಿನಕ್ಕೆ 20, 30 ರೂಪಾಯಿ, 50 ರೂಪಾಯಿ ಆಗ್ತಿತ್ತು. ಅವ್ರ ದಿನ ಆಗೋದು. ಆವಾಗ ಹಿಂಗೆ ಒಬ್ಬ ಜೋಕರ್ ಒಬ್ಬ ಇದ್ದ ಅಲ್ಲಿ, ಬಾಬು ಅಂತ. ಅವನೇನು ಮಾಡ್ದ, ದಿನ ರೌಂಡ್ ಹಾಕೋನಲ್ವ, ನಮ್ಮ ಏರಿಯಾದಲ್ಲೇ ಒಂದು ಹುಡುಗಿ ಇದ್ಲು, ಜಯಮ್ಮ ಅಂತ, ರೆಡ್ಡಿ ಹುಡುಗಿ. ಅವಳನ್ನ ಹಂಗೇ ನೋಡ್ತಾ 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 ಅವಳನ್ನ ಹಂಗೇ ಲವ್ ಮಾಡ್ಕೊಂಬಿಟ್ಟ.
ಆಮೇಲೆ ಮದುವೆ ಆದರು, ಲವ್ ಮಾಡಿದ್ರು, ಮದುವೆ ಮಾಡ್ಕೊಂಡು ಸಪ್ರೇಟಾಗಿ ಸೈಕಲ್ ಸರ್ಕಸ್ ಮುಗಿದ ಮೇಲೂ ಕೂಡ ಅವ್ರ ಜೀವನ ಮಾಡಿದ್ರು. ಆಮೇಲೆ ಗೊತ್ತಾಯಿತು ಬಾಬು ಅನ್ನೋನು ಮುಸ್ಲಿಮ್ ಅಂತ. ಯಾವ ಮುಸ್ಲಿಮು, ಯಾವ ರೆಡ್ಡಿಗಳು, ಯಾವ ಜಾತಿ, ಯಾವ ಇದು ಜಾತಿ ಕುಲ ಯಾವುದೂ ಇಲ್ಲ, ಕಲೆಗೆ ಯಾವುದೂ ಇಲ್ಲ, ಸರ್ಕಸ್ಗೂ ಯಾವುದೂ ಇಲ್ಲ, ಕಲೆಗೂ ಯಾವ ಜಾತಿ ಇಲ್ಲ, ಯಾರು ಜಾತಿ ಇಲ್ಲ ಅಂದ್ಬಿಟ್ಟು ಅವತ್ತಿಂದ ನಾವು ಇವತ್ತು ಪಾಪ ಮೊನ್ನೆ ಇತ್ತೀಚೆಗೆ ತಾನೇ ಸುಮಾರು ಒಂದು 5-6 ವರ್ಷ ಆಯಿತು ಬಾಬು ಅನ್ನೋನು ಸತ್ತೋದ. ಇಲ್ಲೇ ಪೇಂಟ್ ಕೆಲಸ ಮಾಡ್ಕೊಂಡಿದ್ದ, ಜೀವನ ಮಾಡ್ಕೊಂಡಿದ್ದೆ, ಇಲ್ಲೇ ಒಡ್ಡರ್ ಹಾಕ್ಕೊಂಡು ಕೊನೆಗೆ ಸತ್ತೋದ. ಅದು ಹಂಗೆ ಜಾತ್ಯತೀತಕ್ಕೆ ಇದು ಒಂದು ಉದಾಹರಣೆ.